Audio Jungle.
ಪ್ರಭು ನ್ಯೂಸ್ಗೆ ಸ್ವಾಗತ. ಬೇಸಿಗೆಯ ರಜೆ ದಿನಗಳಲ್ಲಿ ಶಿಕ್ಷಕರಿಗೆ ಯಾವುದೇ ಕೆಲಸಗಳನ್ನು ನೀಡಬಾರದು, ಪೂರ್ತಿ ರಜೆಯನ್ನು ಅವರಿಗೆ ಅನುಭವಿಸಲು ಬಿಡಬೇಕು ಎಂದು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಜಿನೇಂದ್ರ ಇವರ ನೇತೃತ್ವದಲ್ಲಿ ಇಂದು ಶಿಕ್ಷಕರು ಉಪನಿರ್ದೇಶಕರ ಕಚೇರಿ ಚಿಕ್ಕೋಡಿಯಲ್ಲಿ ಮನವಿಯನ್ನು ಅರ್ಪಿಸಿದರು. TEJ PRABHU NEWS, Chikkodi.
ಏನ್ ಮನವಿ ಕೊಟ್ಟದ ಹೇಳಿ.
ಉಪನಿರ್ದೇಶಕರ ಅನುಪಸ್ಥಿತಿಯಲ್ಲಿ ಇವತ್ತು ನಾವೇನ್ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಈ ಕಚೇರಿ ವ್ಯವಸ್ಥಾಪಕರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮನವಿಯಲ್ಲಿರ್ತಕ್ಕಂಥ ಪ್ರಮುಖ ಅಂಶ ಏನಂತಂದ್ರ, ಬೇಸಿಗೆ ರಜಾ ಅವಧಿ ಕರ್ನಾಟಕ ಸರ್ಕಾರ ರಜೆಯನ್ನು ಘೋಷಣೆ ಮಾಡಿದ್ದು, ರಜೆಯ ಪ್ರಕಾರ ಎಲ್ಲಾ ಶಿಕ್ಷಕರಿಗೆ ರಜೆಯನ್ನು ಅನುಭವಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆಯುಕ್ತರ ಆದೇಶ ಮಾಡಿದ್ದಾರೆ ಅಥವಾ ಉಪನಿರ್ದೇಶಕರ ಆದೇಶ ಮಾಡಿದ್ದಾರೆ, ಈ ಮೌಖಿಕ ಆದೇಶಗಳು ನಮಗೆ ಬೇಕಾಗಿಲ್ಲ. ಸರ್ಕಾರಿ ಆದೇಶಗಳು ಆಗಿದ್ದರೆ, ಸರ್ಕಾರ ಆದೇಶ ಮಾಡಿದ್ದರೆ ಅದನ್ನು ನಾವು ಪ್ರಸ್ತುತಪಡಿಸಲಿ. ಸರ್ಕಾರಿ ಆದೇಶದ ಪ್ರಕಾರ ನಾವು ಅವರ ತಗೋತೇವೆ. ಸರ್ಕಾರಿ ಆದೇಶವನ್ನು ಮಾಡದೆ ಈ ಅಧಿಕಾರಿಗಳು ಈ ಫಲಿತಾಂಶ ಸುಧಾರಣೆ ಹೆಸರಿನ ಮೇಲೆ ಶಿಕ್ಷಕರಿಗೆ ಶೋಷಣೆ ಮಾಡತಕ್ಕಂಥದ್ದು ಇವತ್ತು ನಿಲ್ಲಬೇಕು. ಈಗಾಗಲೇ ಮೌಖಿಕವಾಗಿ ಮಾಡಿರ್ತಕ್ಕಂಥ ಆದೇಶಗಳ ಮುಖಾಂತರ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಲಿಖಿತ ಆದೇಶಗಳನ್ನು ಮಾಡ್ತಾ ಇದ್ದಾರೆ. ಆ ಲಿಖಿತ ಆದೇಶಗಳು ರದ್ದಾಗಬೇಕು. ಯಾವುದೇ ಶಿಕ್ಷಕರಿಗೆ ವರ್ಗ ತೆಗೆದುಕೊಳ್ಳುವಂತೆ ಒತ್ತಾಯ ಮಾಡಕೂಡದು. ರಜೆ ಶಿಕ್ಷಕರ ಹಕ್ಕು. ರಜೆಯನ್ನ ತಮ್ಮ ಕೌಟುಂಬಿಕ ಜನರ ಜೊತೆ, ಕುಟುಂಬದ ಜೊತೆ, ತಮ್ಮ ತಂದೆ ತಾಯಿಯ ಸೇವೆಗಾಗಿ ಇದನ್ನ ಬಳಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಿಂದಿನ ಬ್ರಿಟಿಷ್ ಕಾಲದಿಂದಲೂ ಕೂಡ ಇದೊಂದು ವೈಜ್ಞಾನಿಕ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈ ವೈಜ್ಞಾನಿಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕೆಡಿಸ್ತಕ್ಕಂಥ ಪ್ರಯತ್ನ ಅಧಿಕಾರಿಗಳಿಂದ ಆಗಬಾರ್ದು. ಶಿಕ್ಷಕರಿಗೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕು ಈ ಅಧಿಕಾರಿಗಳಿಗೆ 30 ರಜೆಗಳಿರ್ತವೆ, ಯಾವಾಗ ಬೇಕಾದ್ರೂ ಅನುಭವಿಸಬಹುದು. ಆದ್ರೆ ಶಿಕ್ಷಕರಿಗೆ ಕೇವಲ 10 ರಜೆಗಳಿರೋದ್ರಿಂದ
Incoming call from Renuka identified by Truecaller.
ಬೇಸಿಗೆ ರಜೆಯನ್ನು ಕೊಟ್ಟಿರ್ತಾ ಇದೆ.